S K News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಜಿಲ್ಲೆಯಲ್ಲಿ ಮುಳಬಾಗಿಲು ಮೂಡಲು ಬಾಗಿಲು ಅಂತಕ್ಕಂಥದ್ದನ್ನ, ದೇವಮೂಲೆ ಅಂತಕ್ಕಂಥದ್ದು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಕೂಡ ಕೂಡುಮಲೆಗೆ ಬಂದು ಪೂಜೆ ಮಾಡ್ಕೋಬೇಕಂತಕ್ಕಂಥ ಅಭ್ಯಾಸ ಇದೆ. ಅದ್ರ ಪ್ರಯುಕ್ತ ಇವತ್ತು ನಮ್ಮ ರೇಣುಕಾ ಯಲ್ಲಮ್ಮ ದೇವಸ್ಥಾನ ವಿಚಾರದಲ್ಲಿ ಬಹಳಷ್ಟು ಕೂಡ ನಮ್ಮ ರೇಣುಕಾ ದೇವಿ ಆಶೀರ್ವಾದ ಇಲ್ಲಿರ್ತಕ್ಕಂಥ ಕಮಿಟಿನವರು, ರಾಯಪ್ಪ ಮತ್ತು ಅವ್ರ ಕಮಿಟಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ವರ್ಷ ವರ್ಷ ಕೂಡ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಕೂಡ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದೇ ಬರೀ ಎಲ್ಲಮ್ಮ ಅಂದ್ರೆ ಒಬ್ಬಳೇ ಅಲ್ಲ, ಏಳು ಜನ ಅಕ್ಕ ತಂಗಿಯವರು ಇವರೆಲ್ಲ ಕೂಡ. ಎಲ್ಲಮ್ಮ, ಮಾರಮ್ಮ, ಗಂಗಮ್ಮ, ಕರಿಮಾರಮ್ಮ ಎಲ್ಲ ಕೂಡ ಅಕ್ಕ ತಂಗಿಯರವರು ಏಳು ಜನ. ಇವರಿಗೆಲ್ಲ ಕೂಡ ಹಿರಿಯರು ಮುನೇಶ್ವರ ಇವರ ಅಣ್ಣ. ಆ ಶಕ್ತಿ ಇವತ್ತು ಎಲ್ಲಮ್ಮ ದೇವ್ರನ್ನ ಎಲ್ಲ ಕೂಡ ಕೊಂಡಾಡ್ತಾ ಇದ್ದಾರೆ. ಅದರಲ್ಲಿ ಮುಳಬಾಗಿಲು ವಿಶೇಷವಾಗಿ ಇವತ್ತು ಬಹಳ ಒಳ್ಳೆ ತ ಅಲಂಕಾರ ಮಾಡಿದ್ದಾರೆ, ಪೂಜೆ ಚೆನ್ನಾಗಿ ಮಾಡಿದ್ದಾರೆ. ಭಗವಂತ ಅವ್ರಿಗೆಲ್ಲ ಕೂಡ ಆರೋಗ್ಯ ಭಾಗ್ಯ ಕೊಡಲಿ. ಈ ವರ್ಷ ಮುಳಬಾಗಿಲಿಂದ ಸ್ಟಾರ್ಟ್ ಆಗಲಿ, ಮಳೆ ಬೆಳೆ ಎಲ್ಲದೂ ಒಳ್ಳೇದಾಗಿ ಎಲ್ಲರೂ ಕೂಡ ಏನು ತೊಂದರೆ ಆಗದಂಗೆ, ಕಾಯಿಲೆ ಕಚಡ ಬರ್ದಂಗೆ ಭಗವಂತ ಎಲ್ಲಮ್ಮ ಶಕ್ತಿ ಕಾಪಾಡಲಿ ಅಂತಕ್ಕಂಥ ಸಂದರ್ಭದಲ್ಲಿ ಈ ಮಾತು ಹೇಳಿ ಇವತ್ತು ವಿಶೇಷ ಪೂಜೆ ಎಲ್ಲರೂ ಕೂಡ ಮಾಡಿದ್ದಾರೆ. ಇವತ್ತಿಂದನೇ ಒಳ್ಳೆ ದಿನ ಅಂತಕ್ಕಂಥದ್ದನ್ನು ಪ್ರಾರಂಭ ಆಗಿ ಮುಳಬಾಗಿಲಿಂದ ಇಡೀ ಕೋಲಾರ ಜಿಲ್ಲೆಯಿಂದ ಬೆಂಗಳೂರು ತನಕ ಆಯಮ್ಮ ಶಕ್ತಿ ಇರಲಿ ಅಂತಕ್ಕಂಥ ಮಾತು ಹೇಳಿ ನನ್ನನ್ನು ಕೂಡ ಕರೆಸಿ ವಿಶೇಷವಾಗಿ ಪೂಜೆ ಮಾಡಿಸಿ ಬಂದಕ್ಕೆ ಅವ್ರಿಗೆಲ್ಲ ಕೂಡ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೇನೆ.